ಫ್ರೆಂಡ್ಸ್, ನಾವು ನೈಟ್ ಗಾಡಿ ಓಡಿಸ್ಕೊಂಬಂದು ಧರ್ಮಸ್ಥಳ ರೀಚ್ ಆದಾಗ ಕರೆಕ್ಟಾಗಿ 1, 1:30 ಆಗಿತ್ತು. ಫುಲ್ಲು ಫಾಗು ಗುರು, ಏನೂ ಕಾಣ್ತಿರಲಿಲ್ಲ. ಗಾಡಿ ಅದರಲ್ಲೇ ಗಾಡಿ ಓಡಿಸ್ಕೊಂಬಂದೆ. ನೋಡಿ, ಇವಾಗ ಎಂಟ್ರೆನ್ಸ್ ಆರ್ಚ್ ರೀಚ್ ಆಗಿದ್ದೀವಿ. ಯಾರೂ ಇಲ್ಲ, ಫುಲ್ಲು ಖಾಲಿ ಖಾಲಿ ರೋಡೆಲ್ಲ. ನಮ್ಮ ಹುಡುಗರು ಅಲ್ಲೇ ರೂಮ್ ಮಾಡಿದ್ದಾರೆ. ನನ್ನ ತಮ್ಮ ಹೋಗಿ ರೂಮಲ್ಲೇ ಶಿಸ್ತಾಗಿ ಪಾಚಿ ಮಾಡ್ಕೊಂಡು ಬೆಳಗ್ಗೆ ಎದ್ದು ಮುಡಿ ಕೊಟ್ಟು ತುಂಬ ಪ್ಲ್ಯಾನ್ ಇದೆ. ಬನ್ನಿ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಮತ್ತು ಇಲ್ಲಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಕೈ ಮುಕ್ಕೊಂಬಿಡೋಣ. ಅಣ್ಣಪ್ಪ ಸ್ವಾಮಿ ಕಾಪಾಡಪ್ಪ. ಅಣ್ಣಪ್ಪ ಸ್ವಾಮಿ ಕೈ ಮುಕ್ಕೊಂಡಂಗೆ ಮುಂದೆ ಬಂದರೆ ಈಶ್ವರ ಅವನೇ ನೋಡಿ. ಇಲ್ಲಿ ಈಶ್ವರನ ಕೈ ಮುಕ್ಕೊಳ್ಳಿ, ಶಿವ ಪರಮೇಶ್ವರನ್ಗೆ ಕೈ ಮುಕ್ಕೊಂಡು ಹಂಗೆ ನಮ್ಮ ರೂಮ್ ಕಡೆ ಹೊರಟು. ನಮ್ಮ ರೂಮ್ ಯಾವುದು ಗೊತ್ತಾ? ಗಂಗೋತ್ರಿ ಅಂತ ಫೋನ್ ಮಾಡಿ ಹೇಳ್ದ, ಅದಕ್ಕೆ ಗಂಗೋತ್ರಿ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಮುಡಿ ಹತ್ರನೂ ಯಾರು ಜನ ಇಲ್ಲ ಗುರು. ಬೆಳಗ್ಗೆ ಮಾತ್ರ ತುಂಬ ಜನ ಬರ್ತಾರೆ, ನೈಟ್ ಒಬ್ರು ಇಲ್ಲ. ಬೆಳಗ್ಗೆ 4 ಗಂಟೆ ಅಷ್ಟೇ ನೋಡಿ ಜನ ಫುಲ್ ತುಂಬಿ ತುಳುಕ್ತಿರ್ತಾರೆ. ಇಲ್ಲೆಲ್ಲ ಫುಲ್ ಕಾರ್ ನಿಂತಿರುತ್ತೆ, ಜಾಗನೇ ಇರಲ್ಲ ಗುರು, ಅಷ್ಟು ಜನ ಇರ್ತಾರೆ. ಅದರಿಂದಾಗಿನೇ ಧರ್ಮಸ್ಥಳದಾಗೆ ಯಾವಾಗ ಜನ ಜಾಸ್ತಿ ಆಗುತ್ತೆ ಅಂತ ಗೊತ್ತಾಗಲ್ಲ, ಕಮ್ಮಿ ಆಗ್ತಾರೆ ಅಂತಲೂ ಗೊತ್ತಾಗಲ್ಲ. ನೋಡಿ ನಮ್ಮ ಬಾಸ್ ಜೈ ಮಂಜುನಾಥ, ಸ್ವಾಮಿ ಕಾಪಾಡಪ್ಪ. ಇಲ್ಲಿ ಟೈಮ್ ನೋಡಿ ಗೊತ್ತಾಗುತ್ತೆ, ಇಲ್ಲೇ 1 ಗಂಟೆ ಆಗಿದೆ ಕರೆಕ್ಟಾಗಿ. 1 ಗಂಟೆ ಗುರು. ಫುಲ್ಲು ನೈಟ್ ನಿದ್ದೆ ಮಾಡ್ಕೊಂಡು ಬೆಳಗ್ಗೆ ದರ್ಶನಕ್ಕೆ ಬಂದ ಗುರು. ಹಾಯ್ ಫ್ರೆಂಡ್ಸ್, ಈಗ ನಾವು ಲೈನಲ್ಲಿ ಹೋಗ್ತಾ ಇದ್ದೀವಿ ದರ್ಶನಕ್ಕೆ. ಈಗ ಹೊಸ ಲೈನ್ ಟಿಕೆಟ್ ಮಾಡ್ತಿದ್ದಾರೆ, ಗೊತ್ತಲ್ಲ, ಕೂಡ ಹಾಕ್ಬಿಟ್ಟು ಬಿಡ್ತಾರೆ. ಅದರಿಂದಾಗಿ ನಾವು ಲೈನಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಹೊಸ ಬಿಲ್ಡಿಂಗ್ ಹೋಗ್ತಾ ಇದ್ದೀವಿ.
ನೋಡಿಲ್ಲ, ನಾ ನೋಡಿಲ್ಲ.
ಇಲ್ಲೆಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಡು ಕುಂತ್ಕೊಂಡು ರೆಸ್ಟ್ ತಗೊಂಡು ಆಮೇಲೆ ದರ್ಶನ ಮಾಡಬೇಕು ಅಂತ ರೂಲ್ಸ್ ಆಗಿದೆ ಹೊಸದಾಗಿ. ಅದಕ್ಕೋಸ್ಕರ ಫುಲ್ ಸಿಸ್ಟಮ್ ಫುಲ್ ಚೇಂಜ್ ಆಗಿದೆ. ಹೊಸ ಲೈನು, ಹೊಸ ಕ್ಯೂ ವ್ಯವಸ್ಥೆ ಇದೆ. ಹಳೆ ಲೈನ್ ಇಲ್ಲ ಈಗ.
ಫ್ರೆಂಡ್ಸ್, ನಿಮ್ಗೆ ಹೇಳೋದೇ ಬರ್ತದೆ, ಅವ್ನು ಯಾರೋ ಕೊಬ್ಜ ಶರಣು ಅಂತ ಬಂದು ಅಲ್ಲಿ ದೇವಸ್ಥಾನ ಬಾಗಿಲು
तू समझा? हाँ। नहीं, तू समझा नहीं।
ಬರೀ ಇಂಥದೆಯಾ?
ನಿಂತ್ಕೊಂಡವನೆ. ನಿಂತ್ಕೊಂಡು ಹೇಳ್ತಿದ್ದ ಅವನು, ನಾನು ಪಾದಯಾತ್ರೆ ಬರ್ತೀನಿ, ಖಂಡಿತ ಇನ್ನೊಂದ್ಸರಿ ಪಾದಯಾತ್ರೆ ಹೋಗ್ತೀನಿ, ಯಾವ್ದು ವಿಡಿಯೋ ಹಾಕ್ತಂಗೆ ಅಂತ. ಪಾದಯಾತ್ರೆ ಬಂದಿಲ್ಲ, ಏನೋ ಬಸ್ಸಾಗ ಬಂದ್ಬಿಟ್ರೆ ಹೋದೆ. ಅಲ್ಲಿ ಬಂದು ಬಾಗಿಲು ನಿಂತಿದ್ದ, ಯಾರು ಮಾತಾಡ್ತಿಲ್ಲ, ಒಬ್ಬನೇ ಯಾರೋ ಜೊತೆ ಒಬ್ಬ. ಫ್ರೆಂಡ್ಸ್ ನೋಡಿ, ಜನಕ್ಕೆಲ್ಲ ಕೂಡ ಹಾಕ್ಬಿಟ್ಟವ್ರೆ, ಕೂಡ ಹಾಕ್ಬಿಡ್ತಾರೆ ನೋಡಿ. ಎಲ್ಲ ನಮ್ಗಿನ ಮುಂಚೆ ಬ್ಯಾಚ್ ಇದು. ಫ್ರೆಂಡ್ಸ್, ಅಂತೂ ಇಂತೂ ನಮ್ಮ ಧರ್ಮಸ್ಥಳ ಹೈಟೆಕ್ ಆಗೋಯ್ತು ನೋಡಿ. ತಿರುಪತಿ ತರ ಕೂಡ ಹಾಕ್ಬಿಟ್ಟು ಈಗೆಲ್ಲ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು.
ಇವನೇನ್ ಬೈತಾವನೋ ಇಲ್ಲ ನಮಸ್ಕಾರ ಮಾಡ್ತಾವನೋ?
ಲೈನಲ್ಲಿ ನಿಂತ್ಕೊಂಡು ಕಷ್ಟ ಬೀಳಂಗಿರಲ್ಲ. ಲೈನಲ್ಲಿ ನಿಂತ್ಕೊಂಡ್ರೆ ಕಾಲು ನೋವು, ಸೊಂಟ ನೋವು, ಬೆನ್ನು ನೋವು ಇರುತ್ತೆ, ಯಾವ್ದು ಇರಲ್ಲ. ಆರಾಮಾಗಿ ಬಂದು ಕುತ್ಕೊಬೋದು. ಕುತ್ಕೊಂಡು ಆಮೇಲೆ ತಿರ್ಗಾ ಮತ್ತೆ ನಿಮ್ಗೆ ದರ್ಶನಕ್ಕೆ ಬಿಡ್ತಾರೆ. ಆರಾಮಾಗಿ ದರ್ಶನ ಮಾಡ್ಕೊಂಡು ಮನೆ ಕಡೆ ಹೋಗ್ಬೋದು. ನೋಡಿ ಚೆನ್ನಾಗಿದೆ ಹೈಟೆಕು. ಆದ್ರೆ ತಿರುಪತಿ ಅಷ್ಟು ಇಕ್ಕಟ್ಟಿರಲ್ಲ, ತಳ್ಳಾಡ್ಕೊಂಡು ಹೋಗಲ್ಲ. ಆರಾಮಾಗಿ ಫ್ರೀಯಾಗಿ ಬಂದು ಕುಂತ್ಕೊಬೋದು. ನೋಡಿ ಚೇರ್ ವ್ಯವಸ್ಥೆ ಮತ್ತೆ ವಾಶ್ರೂಮ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ನೋಡಿ ಟಿವಿ ವ್ಯವಸ್ಥೆ ಇದೆ, ಟಿವಿ ಹಾಕಿದ್ದಾರೆ, ಫ್ಯಾನ್ ಇದೆ, ಫ್ಯಾನ್ ವ್ಯವಸ್ಥೆ ಇದೆ, ತುಂಬಾ ವ್ಯವಸ್ಥೆಗಳಿದಾವೆ. ಅನುಕೂಲಕರ ವಾತಾವರಣ ತುಂಬಾ ಚೆನ್ನಾಗಿದೆ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಹೇಗಿದೆ, ಇದು ಮಾಡ್ಬೇಕು ಒಳ್ಳೇದಾ, ಮಾಡಬಾರ್ದಾಗಿತ್ತಾ, ಕೆಟ್ಟದಾ, ಎಲ್ಲ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಕೂಡಾಕಿದ್ದವ್ರನ್ನ ಬಿಟ್ರು. ಈಗ ನೋಡಿ ಕೂಡಾಕ್ ಬಿಟ್ರೆ ಹಿಂಗೆ ತಳ್ಳಾಡ್ಕೊಂಡು ನೂಕಾಡ್ಕೊಂಡು ಹೋಗ್ಬೇಕು ಜನ. ಇಷ್ಟು ದಿವಸ ತಿರುಪತಿಲಿ ಮಾತ್ರ ಇತ್ತು, ಇವಾಗ ಇಲ್ಲೂ ಆಗೋಯ್ತು ಕೊನೆಗೂ. ನೋಡಿ ಎಲ್ಲ ತಳ್ಳಾಡ್ಕೊಂಡ್ ಬರ್ತಾರೆ. ಬೇಕಾ ಇವೆಲ್ಲ? ಇವೆಲ್ಲ ಬೇಕಾ ಬೇಡ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹೌದು ಹೌದು, ಓಕೆ.
ನೋಡಿ ಇದು ಈ ಲೈನ್ ಆಚೆ ಬಂದಿದ್ದೀವಿ. ಫಸ್ಟ್ ನೋಡಿ ಸುತ್ತ ಹಾಕೊಂಡು ಈ ಕಡೆ ಹಿಂದೆಯಿಂದ ದೇವಸ್ಥಾನ ಹಿಂದೆಯಿಂದ ಬಂದು ಆರಾಮಾಗಿ ಹೋಗ್ತಿದ್ದೋ. ಇವಾಗ ರೂಮಲ್ಲಿ ಕೂಡ ಹಾಕಿ ತಿರ್ಗಾ ಅಲ್ಲಿಂದ ಸುತ್ತ ಹಾಕೊಂಡು ತಿರ್ಗಾ ದೇವಸ್ಥಾನ ಹಿಂದಕ್ಕೆ ಬಂದು ತಿರ್ಗಾ ಸುತ್ತ ಹಾಕ್ಬೇಕು. ತುಂಬಾ ಹಿಂಸೆ ಅನಿಸುತ್ತೆ. ಫಸ್ಟ್ ಇದ್ದಿದ್ದೇ ಬೆಟರ್ ಅನ್ಸುತ್ತೆ. ಏನಪ್ಪಾ ಅಂದ್ರೆ ಫಸ್ಟ್ ಇದ್ದಿದ್ದು ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಇವಾಗ ಕುಂತ್ಕೊಂತಾ ಇದೀವಿ ಅನ್ನೋದೊಂದೇ ಇಂಪಾರ್ಟೆಂಟ್ ಅಷ್ಟೇ. ಫ್ರೆಂಡ್ಸ್ ನೋಡಿ, ವೀರೇಂದ್ರ ಹೆಗ್ಗಡೆ ಅವರು ಯಾವುದೋ ಒಂದು ಬ್ಯಾಟ್ರಿ ಕಾರ್ ಬಂದಿದೆ, ಅದನ್ನ ಎಲೆಕ್ಟ್ರಿಕ್ ಕಾರ್, ಅದನ್ನ ರಿವ್ಯೂ ಮಾಡ್ತಿದ್ದಾರೆ. ಅಂದ್ರೆ ಓಡಿಸಿ ಟ್ರಯಲ್ ನೋಡಿ ಅದ್ರ ಬಗ್ಗೆ ಏನೋ ಓಪನಿಂಗ್ ಸೆರೆಮನಿ ಮಾಡ್ತಿರ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ. ನೋಡಿ ತುಂಬಾ ಜನ ಇದ್ದಾರೆ, ನ್ಯೂಸ್ ಅವರೆಲ್ಲ ಇದ್ದಾರೆ. ನೋಡಿ ಫ್ರೆಂಡ್ಸ್, ಹೆಗಡೆ ಅವರು ಗುರುಗಳು ಡ್ರೈವಿಂಗ್ ಮಾಡ್ತಿದ್ದಾರೆ. ನಾನಂತೂ ನೋಡಿರಲಿಲ್ಲ, ಇವತ್ತೇ ಫಸ್ಟ್ ನೋಡಿದವ್ರು ಡ್ರೈವಿಂಗ್ ಮಾಡ್ತಿದ್ದಾರೆ. ನೋಡಿ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಅದೇ ದರ್ಶನ ಮುಗಿಸ್ಕೊಂಡು ಆಚೆ ಬಂದು, ಆಚೆ ಮುಗಿಸ್ಕೊಂಡು ಸೀದಾ ಬಂದಿದ್ದೆ ಭೋಜನಾಲಯಕ್ಕೆ. ಭೋಜನಾಲಯದ ಭೋಜನ ಮಾಡ ಅಂತ ಬಂದ್ರೆ ಇಲ್ಲಿ ಗುರು ಹೆವಿ ಜನ ಗುರು, ಫುಲ್ಲು ಕುಂತ್ಕೊಂಡು ಮಲಿಕೊಂಡೆಲ್ಲ ಕಾಯ್ತಾವ್ರ ಊಟಕ್ಕೆ. ಇಲ್ಲಿ ಯಾರೋ ಐಸ್ ಕ್ರೀಮ್ ಪೈಸ್ ಕ್ರೀಮ್ ತಿನ್ಕೊಂಡು ಕುತ್ಕೊಂಡಿದ್ರು. ನೋಡಿ, ಅನ್ನಪೂರ್ಣೆ ಟೆಂಪಲ್ಗೆ ಪ್ರಸಾದ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಒಳಗಡೆ ಎಂಟ್ರಿ ಆಗೋಣ. ನೋಡಿ, ಇವಾಗ ಕ್ಯೂ ಮುಂದೆ ಹೋಗ್ತಾ ಇದೆ ಗುರು. ಹೆವಿ ಜನ ಗುರು, ನನಗಂತೂ ಸುಸ್ತಾಗೋಯ್ತು ನೋಡಿ.
ಇದೆ.
ಎಲ್ಲಿ ಸುಮ್ಮನೆ ಹಿಂಸೆ ಆಗುತ್ತೆ ಅನ್ಕೊಂಡೆ, ಆದರೆ ಪರವಾಗಿಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಊಟದಲ್ಲಿ ದೊಡ್ಡದಿರೋದ್ರಿಂದ ತುಂಬ ಜನ ಹೋದ್ರೂ ಆರಾಮಾಗಿ ಕುಂತ್ಕೊಳ್ಳೋ ಜಾಗ ಇತ್ತು. ಮತ್ತು ಊಟದ ಟೇಬಲು ಫ್ರೀ ಇದ್ದು ಬೇಜಾನು. ಊಟ ಮಾಡ್ಕೊಂಡು ಅಲ್ಲಿಂದ ಆಚೆ ಬಂದು ನೋಡಿ ಕಾರ್ ಎತ್ಕೊಂಡು ಈಗ ಎಲ್ಲಿಂದ ಬಾಹುಬಲಿ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ.
ಹೋಗಲಿ ಲೆಫ್ಟಿಗೆ ಬಾ.
ಆನ್ the way ಹಿಂಗೆ ಬಾಹುಬಲಿ ಹೋಗಿ ಹೋಗೋಣ ಅಂತ. ಬನ್ನಿ, ಇಲ್ಲೊಂದು ಸ್ವಲ್ಪ ಖಾರ ಹಾಕ್ಬಿಟ್ಟು ಅಣ್ಣಪ್ಪ ಸ್ವಾಮಿ ಕೈ ಮುಕ್ಕೊಂಡು ಹೋಗೋಣ ಅಂತ ಖಾರ ಹಾಕಿದ್ದೀವಿ.
ಇಲ್ಲ ಹೋಗಿ
ಅಣ್ಣಪ್ಪ ಸ್ವಾಮಿ ಕೈ ಮುಕ್ಕೊಂಡು ಬರ್ತೀನಿ ಸ್ವಲ್ಪ. ಅಣ್ಣಪ್ಪ ಸ್ವಾಮಿ ಕೈ ಮುಕ್ಕೊಂಡು ಬಂದೆ ಫ್ರೆಂಡ್ಸ್.
ಇಲ್ಲಿ ಲೆಫ್ಟ್.
ಕೈ ಮುಕ್ಕೊಂಡು ಬಂದು ಈ ಕಡೆ Gommateshvara.
ವಾಯ್ಸು ಮೈಕ್ ಕಾಣಲ್ಲ, ಮೈಕ್ ಇಲ್ಲದೆ ನೋಡ್ಬೇಕು ಫ್ರೆಂಡ್ಸ್. ಇದೀಗ Gommateshvara ನೋಡಕ್ ಹೋಗ್ತಾ ಇದೀವಿ. ಆದ್ರೆ ಶ್ರವಣ ಬೆಳಗೊಳ ಅಲ್ಲ ಇದು. ಯಾರಲ್ಲ ಅವ್ನ್ ಗುಜ್ಗ
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಯಾರ ಎಲ್ಬರ್ಡು ಫ್ರೆಂಡ್ಸ್, ಆದ್ರೆ ಹೋಗ್ಲಿಲ್ಲ.
ಇಟ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ.
ಅದರಿಂದಾಗಿ ನಾವು ಮುಂದೆ ಹೋಗ್ತಾ ಇದೀವಿ.
ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ಚಪ್ಪಾಳೆ ಬೇರೆ ಹೊಡ್ತಾರ ಅಜ್ಜಿ, ಚೇಂಜ್ ಬೇರೆ ಇಲ್ಲ, ಏನ್ ಮಾಡೋಣ. ಅದರಿಂದಾಗಿ ನಾವು ಮುಂದೆ ಹೋಗ್ತಾ ಇದೀವಿ. ಬನ್ನಿ ಬಾಹುಬಲಿ ನೋಡಕ್ ಹೋಗೋಣ. ಬಾಹುಬಲಿ 3 2 ಅಲ್ಲ ಇದು, ಬಾಹುಬಲಿ ಪಕ್ಕ ಇದು 1 ಮೇನ್ ಬಾಹುಬಲಿ ಇದು. ಯಾವನ ಬಾಹುಬಲಿ ಅನ್ಕೊಂಡು ಓಡಾಡ್ಬಿಟ್ರೆ ಆಗಲ್ಲ, ಅವೆಲ್ಲ ಕಾಪಿ ರೈಟ್ ಅಪ್ ಆಗುತ್ತೆ. ಅದಕ್ಕೋಸ್ಕರ ನಾವು ಡೈರೆಕ್ಟ್ ನಮ್ಮ ಬಾಹುಬಲಿ ನೋಡಕ್ ಬರ್ತಾ ಇದೀವಿ. ಇದು ತುಂಬಾ ವರ್ಷಗಳ ಹಿಂದೆ ಕಷ್ಟ ಬಿದ್ದು
ಶಿವಾನಂದ ಅದೇ ಥರ ನಿಂತ್ಕೊಂತಾರೆ.
ಬಂದ್ಬಿಟ್ಟ Gommateshvara ಬಾಹುಬಲಿಗೆ. ಅಲ್ಲ ಕಲ್ಲ ಅಲ್ಲಿಗೆ ಹಂಗೆ ಯಾಕೆ ಸೈಡ್ ಹಾಕೊಂಡ್ಬಿಡೋಣ.
ಫ್ರೆಂಡ್ಸ್, ಒಂದು ಫೋಟೋ ಹೊಡ್ಕೊಂಡು ಅಲ್ಲಿಂದ ನಮ್ಮ ಬಾಹುಬಲಿ Gommateshvara ನೋಡೋಣ ಅಂತ ಬಂದು. ನೋಡಿ, ಇಲ್ಲಿ ಎಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತೀರಾ. ಅದೇನೇ ಇರ್ಬೋದು, ಗೊಮ್ಮಟೇಶ್ವರಂಗೆ ಪೂಜೆ ಇತ್ಯಾದಿ ಏನು ನಡೆಯಲ್ಲ. ಅದು ವರ್ಷಕ್ಕೆ ಒಂದೇ ಸಲ ನಡೆಯೋದು. ಕುಂಭಾಭಿಷೇಕ ಅಂತೆಲ್ಲ ಮಾಡ್ತಾರೆ, ತುಂಬ ಗ್ರ್ಯಾಂಡಲ್ಲಿ ಮಾಡ್ತಾರೆ. ಅವಾಗ ಎಲ್ಲ ವಾಷಿಂಗ್ ಗೀಶಿಂಗ್ ಎಲ್ಲ ಅವಾಗೇನೆ ಆಗೋದು. ನೋಡಿ, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ವರ್ಷಕ್ಕೊಂದ್ಸಲಿನೋ ಇಲ್ಲ ಮೋಸ್ಟ್ಲಿ 7 ವರ್ಷಕ್ಕೊಂದ್ಸಲಿನೋ ಮಾಡ್ತಾರೆ. ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಅವಾಗ ಸಖತ್ತಾಗಿರುತ್ತೆ ಮಾತ್ರ. ಇಲ್ಲಿ ತುಂಬ ಹೆವಿ ಜನ ಇರ್ತಾರೆ, ಮತ್ತು ತುಂಬ ಜನ ಇದು ನೋಡೋಕೆ ಬಂದೇ ಬರ್ತಾರೆ. ಮತ್ತು ಬನ್ನಿ ಫ್ರೆಂಡ್ಸ್, ಇಲ್ಲಿ ಈ ವಿಗ್ರಹ ತರಬೇಕಾದ್ರೆ ತುಂಬ ಕಷ್ಟಪಟ್ಟು ಇಲ್ಲಿ ತಂದಿದ್ದಾರೆ. ಎಷ್ಟೋ ಹಳ್ಳಿಗಳ ಶ್ರಮ ಮತ್ತು ಹೆಗಡೆಯವರ ಶ್ರಮ, ಈಗಿನ ವೀರೇಂದ್ರ ಹೆಗಡೆಯವರು ಇದ್ದು ಅವ್ರ ಅಪ್ಪನವ್ರ ಶ್ರಮನೂ ಇದೆ ಇದಕ್ಕೆ, ಆಯಿತಾ. ಅವರು ಸೃಷ್ಟಿಸಿದ್ದಕ್ಕೆ ಆ ಕಲ್ಲನ್ನು ಸೃಷ್ಟಿ ಮಾಡಬೇಕು ಅಂತ ಯೋಚನೆ ಮಾಡಿದ್ಕೇ ಸೃಷ್ಟಿಯಾಗಿದ್ದು, ಅದನ್ನು ವೀರೇಂದ್ರ ಹೆಗ್ಗಡೆಯವರು ಆಗಿನ ಕಾಲದಲ್ಲಿ ಟ್ರಾನ್ಸ್ಪೋರ್ಟ್ ಇಲ್ದಿರೋ ಕಾಲದಲ್ಲಿ ಟ್ರಾನ್ಸ್ಪೋರ್ಟಲ್ಲಿ ಅದಕ್ಕೆ ಅಂತಲೇ ಒಂದು ಲಾರಿ ಮಾಡಿಸಿ ಅದೆಲ್ಲ ಟ್ರಾನ್ಸ್ಪೋರ್ಟ್ ಮಾಡಿಸ್ಕೊಂಬಂದು ಇಲ್ಲಿ ನಿಲ್ಲಿಸಿ ಮಾಡಬೇಕು ಅಂದರೆ ತಮಾಷೆನೇ ಅಲ್ಲ, ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರಿಗೊಂದು ಸೆಲ್ಯೂಟ್ ಹೊಡಿಬೇಕು. ಬನ್ನಿ, ಇಲ್ಲಿಂದ ಈಗ ನಮ್ಮ ಪಯಣ ಸೌತಡ್ ಕಡೆಗೆ, ಸೌತಡ್ ಕಡೆ ಹೋಗೋಣ. ಅಲ್ಲಿ ಗಡ್ಡೆ ಗಣೇಶನಿಗೆ ದರ್ಶನ ಮಾಡ್ಕೊಂಡು ಇಲ್ಲಿಂದ ನೆಕ್ಸ್ಟ್ ನಮ್ಮ ಪಯಣ ಎಲ್ಲಿಗೆ ಅಂತ ಹೇಳ್ತೀನಿ, ಬನ್ನಿ.
ಹಾಯ್ ಫ್ರೆಂಡ್ಸ್, ಈಗ ನಾವು ಸೋಡಾ ಕುಡಿಯಕ್ಕೆ ಬಂದಿದ್ದೀವಿ. ಸರಿ, ಸೋಡಾ ಹೆಸರೇನು? ಏನ್ ಸೋಡಾ ಇದು? ಗುಲ್ಜಾರ್ ಸೋಡಾ. ಓಕೆ, ಗುಲ್ಜಾರ್ ಸೋಡಾ ಕುಡಿತಾರೆ ನಮ್ಮ ಹುಡುಗರೀಗ. ಹೇಗಿತ್ತು ಟೇಸ್ಟ್ ಅಂತ ಹೇಳ್ತಾರೆ. ಬನ್ನಿ ನೀವು ಕುಡೀರಿ. ಸರ್, ನಿಮ್ಮ ಹೆಸರು? ಸಂತೋಷ್ ಸರ್ ಅವರು ಇಲ್ಲೇ ಧರ್ಮಸ್ಥಳದಿಂದ ಬರ್ತಾ ನಿಯರ್ ರೋಡ್ ಪಕ್ಕನೇ ಮಾರ್ತಿರ್ತಾರೆ. ಬನ್ನಿ ಕುಡೀರಿ, ಟೇಸ್ಟ್ ನೋಡಿ. ನೀವು ಟೇಸ್ಟ್ ಮಾಡಿ ಅವ್ರಿಗೆ ಹೇಳ್ಬೇಕು ಹೇಗಿರುತ್ತೆ ಅಂತ. ರೆಡಿ ಆಯ್ತು ನಮ್ಮ ಸೋಡಾ. ಈಗ ಸೋಡಾ ಒಡೆದು ಹಾಕ್ತಾರೆ. ಈಗ ಒನ್ ಬೈ ಒನ್ ಹುಡುಗರು ತಗೊಂಡು ಹೊಡಿತಾ ಇರ್ತಾರೆ. ಬಾಟಲ್ ಆಚೆ ಬಂತು, ಬಾಟಲ್ ಯಾರು ಕುಡಿಬೇಡ್ರಿ ಕಣ್ರೋ, ಒಳ್ಳೇದಿಲ್ಲ.
ಒಡೆ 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 ಕುಡಿ ಕುಡಿ ಕುಡಿ. ಸೂಪರ್ ಸೋಡಾ ಹೇಗಿದೆ ಬಾಯ್?
ಹೌದಾ? ಓಕೆ, ಕಾಕ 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 ಇವರೆಲ್ಲ ಹಿಂಗೆ ಇಗ್ಬಿಟ್ಟ ಅವಳೆ ಎಸೈಕ್ದಂಗೆ. ಸರಿ, ಹೆಂಗಿದೆ ಹೇಮಂತ್ ಸೋಡಾ? ಸೂಪರ್, ಚೆನ್ನಾಗಿದ್ಯಾ? ಹಾ, ನೆಕ್ಸ್ಟ್ ಪೀಪಲ್ ರೆಡಿ. ಹಾಕ ಬಾಯಿ ಹಾಕ. ಇವನು ಕುಡಿಲ್ಲ ಕಣ, ಚೆನ್ನಾಗಿದಲ್ಲ, ಕುಡಿಯಕ್ ಬರಲ್ಲ ಅವನಿಗೆ. ಹೆಂಗಿದೆ ಬಾಯ್? ಸೂಪರ್.
ಆ ಜಿಂಗ ಲಕ ಲಕ.
ಅಪ್ಪ ಈಗ ಬಿಡು ಹಂಗೆ. ಆ ಶಬಾಷ್, ಆದ್ರೂ ಚಿಲ್ಕೊಂಬಿಟ್ಟೆ ಕಣಲೆ. ಹೇಗಿದೆ ಹೇಗಿದೆ ಬಾಯ್? ಚೆನ್ನಾಗಿದ್ಯಾ? ಸೂಪರ್. ಪರವಾಗಿಲ್ಲ, ಕೊಡಿದ್ರು ಯಜಮಾನ್ರು.
ನೋಡಿ ತೇಜ, ಇಕ್ಬಿಡು ಹಂಗೆ. ಇಲ್ಲ ಗುರು, ಕುಡಿಯೋದಿಲ್ಲ ಅವನು, ವೇಸ್ಟ್ ಮಾಡ್ಬಿಟ್ಟ. ಹೇಗಿದೆ ಬಾಯ್?
ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಸೂಪರ್.
Irritation, irritation.
ಬೊಂಬಾಟ್ ಸೋಡಾ ನಮ್ಮ ಹುಡುಗರೆಲ್ಲ ಕುಡಿದು ಎಂಜಾಯ್ ಮಾಡಿದ್ರು. ನೀವು ಬನ್ನಿ ಫ್ರೆಂಡ್ಸ್. ನೋಡಿ, ಉಳ್ಳಾಲ್ತಿ ಸ್ಟಾಲ್ ಇದೆ, ಬಂದು ಎಲ್ಲ ಸೋಡಾ ಕುಡೀರಿ, ಎಂಜಾಯ್ ಮಾಡಿ.
ಫ್ರೆಂಡ್ಸ್, ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ ಸೌತ್ ಗಣೇಶ.
ಮತ್ತೆ ಭೇಟಿಯಾಗೋಣ.
ಬನ್ನಿ, ಅಲ್ಲಿ ಸಿಗ್ತೀನಿ ನಿಮಗೆ. ಬಾಯ್.
ನಮಸ್ಕಾರ.